ಎಲ್ಲರಿಗೂ ನಮಸ್ಕಾರ. ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಇವತ್ತಿನ ವಿಡಿಯೋದಲ್ಲಿ ಏನು ತಿಳ್ಕೊಳ್ಳೋಣ ಅಂದರೆ, ವಾಟ್ಸಪ್ದು ಒಂದು ಹೊಸ ಅಪ್ಡೇಟ್ ಬಂದಿದೆ. ಒಂದಲ್ಲ, ಮೂರು ಹೊಸ ಫೀಚರ್ ಬಂದಿದೆ. ಆ ಮೂರು ಏನು ಅಂತ ನಾವು ಮೊದಲು ತಿಳ್ಕೊಳ್ಳೋಣ. ಈಗ ಮೊದಲೇ ಫೀಚರ್ ಏನಂದರೆ ಪ್ರೊಫೈಲು ಫೋಟೋ. ಪ್ರೊಫೈಲ್ ಫೋಟೋ ನೀವು ನೋಡ್ದಂಗೆ ಮೊದಲು ಇಲ್ಲಿ ಬರ್ತಿರಲಿಲ್ಲ ನೋಡಿ, ಇಲ್ಲಿದೆ ಪ್ರೊಫೈಲ್ ಫೋಟೋ. ಮೇಲೆ ಫೋನಲ್ಲಿ ಲೆಫ್ಟ್ ಸೈಡಲ್ಲಿದೆ, ಅಂದರೆ ಚಾರ್ಜ್ ತೋರಿಸುತ್ತಲ್ವ, ಅದ್ರ ಕೆಳಗಡೆ ಪ್ರೊಫೈಲ್ ಫೋಟೋ ಇದೆ ನೋಡಿ. ಇದು ಪ್ರೊಫೈಲ್ ಫೋಟೋ ಇಲ್ಲಿದೆ ನೋಡಿ. ಇಲ್ಲಿ ಈ ಥರ ಬರ್ತಿರಲಿಲ್ಲ, ಈಗ ಈ ಥರ ಬರ್ತಿದೆ. ಇದು ಒಂದು ಫೀಚರು. ಮತ್ತು ಅದ್ರ ಪಕ್ಕದಲ್ಲಿ 3 ಡಾಟೆಡ್ ಲೈನ್ ಬರ್ತಿದೆ, ಆಯಿತಾ? ಇದೊಂದು ಫೀಚರು. ಮತ್ತು ಎರಡನೇ ಫೀಚರ್ ಏನಪ್ಪ ಅಂದರೆ, ಇದು ಡಿಸ್ಕ್ರಿಪ್ಷನ್ದು, ವಾಟ್ಸಪ್ ಬಯೋ ಅಥವಾ ಡಿಸ್ಕ್ರಿಪ್ಷನ್ ಏನೇ ಹೇಳ್ತೀವಿ ಇದು ನೋಡಿ. ಮೊದಲು ಇಲ್ಲಿ ಕೆಳಗಡೆ ಬರ್ತಿತ್ತು, ಈಗ ಮೇಲ್ಗಡೆ ಬರ್ತಿದೆ, ಪ್ರೊಫೈಲ್ ಮೇಲ್ಗಡೆ ಫೋಟೋ ನೋಡಿ. ಇದರಲ್ಲಿ ಜಾಸ್ತಿ ಉದ್ದ ಇರೋ ಡಿಸ್ಕ್ರಿಪ್ಷನ್ನು ಇಡೋಕ್ಕಾಗಲ್ಲ. ಈಗ ಫಸ್ಟು ಸ್ವಲ್ಪ ದೊಡ್ಡದು ಡಿಸ್ಕ್ರಿಪ್ಷನ್ನು ಇಡ್ಬೋದಾಗಿತ್ತು, ಈಗ ಮತ್ತೀಗ ಜಾಸ್ತಿ ಉದ್ದ ಇರೋ ಡಿಸ್ಕ್ರಿಪ್ಷನ್ನು ಇಡೋಕ್ಕಾಗಲ್ಲ ನೋಡಿ. ನಾನು ಅದಕ್ಕೆ ಇಷ್ಟು ಚಿಕ್ಕದಿಟ್ಟಿದ್ದೀನಿ, ಮತ್ತು ದೊಡ್ಡದಿಟ್ಟರೆ ಇಡೋಕ್ಕಾಗಲ್ಲ. ಇದೊಂದು ಸೆಕೆಂಡ್ ಅಪ್ಡೇಟು. ಮೂರನೇ ಅಪ್ಡೇಟ್ ಏನಂದರೆ, ಡಿಸ್ಕ್ರಿಪ್ಷನ್ಗೆ ಟೈಮ್ ಸೆಟ್ ಮಾಡ್ಬೋದು ನೋಡಿ. ಟೈಮ್ ಸೆಟ್ ಮಾಡ್ಬೋದು ಇಲ್ಲಿ ನೋಡಿ. Time 1 day, 1 hour, 8 hour, 1 day, 2 days, 1 week. ಮತ್ತು ಕಸ್ಟಮ್ದು ಹೇಗೆ ಅಂದರೆ, ಕಸ್ಟಮ್ ಗೊತ್ತಿ ಸೇವ್ ಅಂತ ಕೊಟ್ಟಾಗ ಇಲ್ಲಿ ಕ್ಯಾಲೆಂಡರ್ ಬರುತ್ತೆ. ಈ ಡಿಸ್ಕ್ರಿಪ್ಷನ್ ಯಾವತ್ತು ಯಾವ ಟೈಮ್ಗೆ ಎಂಡ್ ಆಗಬೇಕು ಅಂತ. ನಾನು ಇದನ್ನು ಯಾವಾಗ ಅಕ್ಟೋಬರ್ 26ಕ್ಕೆ ಎಂಡ್ ಆಗೋ ಥರ ಮಾಡ್ತೀನಿ. ಇವತ್ತು ಸೆಟ್ ಮಾಡಿರೋದಲ್ವ, ಅಕ್ಟೋಬರ್ 26ಕ್ಕೆ ಎಂಡ್ ಆಗೋ ಥರ ಮಾಡ್ತೀನಿ. ಮತ್ತು ಇಲ್ಲಿ ಓಕೆ ಕೊಡ್ತೀನಿ. ಓಕೆ ಕೊಟ್ಟ ಮೇಲೆ ಟೈಮು, ಇದನ್ನು ನಾನು ಅವತ್ತಿನ ದಿನವೇ ಮಧ್ಯಾಹ್ನ 3 ಗಂಟೆಗೆ ಎಂಡ್ ಆಗೋ ಥರ ಮಾಡ್ತೀನಿ. ಮತ್ತು ಓಕೆ ಕೊಡ್ತೀನಿ. ಮುಗೀತು. ನನಗೆ ಈ ಡಿಸ್ಕ್ರಿಪ್ಷನ್ದು ಯಾಕೋ ಇಷ್ಟ ಆಗಲಿಲ್ಲ ನನಗೆ. ಅಂದರೆ ಇಷ್ಟು ಚಿಕ್ಕದು ಮತ್ತು ಟೈಮು ಸೆಟ್ ಮಾಡೋದು ಮತ್ತು ಇಷ್ಟು ಚಿಕ್ಕ ಡಿಸ್ಕ್ರಿಪ್ಷನ್ ಹಾಕೋದು ಇಷ್ಟ ಆಗಲಿಲ್ಲ. ಇದೊಂದು ಎರಡನೇ ಫೀಚರು. ನಿಮಗೆ ಇಷ್ಟ ಆಗಿದ್ರೂ ಇಷ್ಟ ಆಗ್ಬೋದು, ಬೇಕಾದರೆ ಅಪ್ಡೇಟ್ ಮಾಡ್ಕೊಳ್ಳಿ. ಇನ್ನು ಮೂರನೇ ಫೀಚರ್ ಏನಂದರೆ ಸ್ಟೇಟಸ್ದು ಒಂದು ಒಳ್ಳೆ ಫೀಚರ್ ಬಂದುಬಿಟ್ಟಿದೆ. ಅದು ಏನಂದರೆ, ಇಲ್ಲಿ 3 ಡಾಟೆಡ್ ಮೇಲೆ ಕ್ಲಿಕ್ ಮಾಡಿ ಸ್ಟೇಟಸ್ ಪ್ರೈವೇಸಿಗೆ ಹೋಗಿ ಇಲ್ಲಿ ನೋಡಿ, ಇಲ್ಲಿ ಒಂದು ಹೊಸ ಆಪ್ಷನ್ ಕಾಣ್ತಿದೆ. ನಾನು ಇಲ್ಲಿ ಕ್ಲಿಕ್ ಮಾಡ್ತೀನಿ, ಇರಿ ನೋಡಿ.
ಹೊಸ ಆಪ್ಷನ್ ಕಾಣ್ತಿದೆಯಲ್ಲ, ಯಾವುದು ಅಂದರೆ ಇದು ಅಲೋ ಶೇರಿಂಗ್. ಇದನ್ನು ಕ್ಲಿಕ್ ಮಾಡಿ ಆನ್ ಮಾಡಿದ್ರೆ ನೀವು ಹಾಕಿರೋ ಸ್ಟೇಟಸ್ನ ಇನ್ನೊಬ್ಬರು ಅದನ್ನು ಹಾಕ್ಬೋದು ಅಥವಾ ಬೇರೆ ಅದನ್ನು ಹಾಕ್ಬೋದು. ಅಂದರೆ ಮೊದಲು ಡೌನ್ಲೋಡ್ ಮಾಡ್ಕೊಂಡು ಹಾಕ್ತಿದ್ರು ಅಲ್ವಾ, ಈಗ ಯಾರಾದರೂ ಸ್ಟೇಟಸ್ ಹಾಕಿದ್ರೆ ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಅದನ್ನು ನೀವು ಹಾಕ್ತಿದ್ರಿ. ಈಗ ಅವರು ಈ ಆಪ್ಷನ್ನ ಆನ್ ಮಾಡಿಬಿಟ್ಟು ಸ್ಟೇಟಸ್ ಹಾಕಿದ್ರು ಅಂದರೆ ಡೌನ್ಲೋಡ್ ಮಾಡೋದೇ ಬೇಕಾಗಿಲ್ಲ. ಅಲ್ಲಿ ಸ್ಟೇಟಸ್ ಹಾಕ್ತೀವಲ್ಲ, ಆ ಲೈಕ್ ಪಕ್ಕ ಇಲ್ಲಿ ಸ್ಟೇಟಸ್ ಹಾಕ್ತಾರಲ್ಲ, ತಡೀರಿ ತೋರಿಸ್ತೀನಿ ನಿಮಗೆ ಒಬ್ರದ್ದು ಇಲ್ಲಿ. ನೋಡಿ, ಇಲ್ಲಿ ಸ್ಟೇಟಸ್ ಹಾಕಿದಾರಲ್ಲ, ಇಲ್ಲಿ ಲೈಕ್ ಪಕ್ಕ ಒಂದು ಚಿಹ್ನೆ ಬಂದಿದೆ ನೋಡಿ. ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ನನಗೆ ಬಂದುಬಿಡುತ್ತೆ ಈ ಸ್ಟೇಟಸ್. ಇಲ್ಲಿ ನೋಡಿ, ಇಲ್ಲಿ ಲೈಕ್ ಪಕ್ಕ ಒಂದು ಚಿಹ್ನೆ ಇದೆ, ಇದು ಲೈಕು. ಲೈಕ್ ಪಕ್ಕ ಇಲ್ಲಿ 3 ಡಾಟ್ ಲೈನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ರೆ ಡೈರೆಕ್ಟ್ ಅಲ್ಲೇ ಬಂದುಬಿಡುತ್ತೆ ಸ್ಟೇಟಸ್. ನಾವು ಆ ಆಪ್ಷನ್ನ ಆನ್ ಮಾಡಿ ಅಪ್ಲೋಡ್ ಮಾಡಿದ್ರೆ ಮಾತ್ರ ಆ ಥರ ಬರುತ್ತೆ. ಅದು ಒಂದು ಹೊಸ ಆಪ್ಷನ್ನು ನಮ್ಮ ವಾಟ್ಸಪ್ಪಲ್ಲಿ. ನನಗೆ ಇದು ಮಾತ್ರ ಇಷ್ಟ ಆಯಿತು, ಸ್ಟೇಟಸ್ ಶೇರಿಂಗ್ ಇಷ್ಟ ಆಯಿತು. ಮತ್ತು ಡಿಸ್ಕ್ರಿಪ್ಷನ್ದು ನನಗೆ ಇಷ್ಟ ಆಗಿಲ್ಲ, ಅದು ಬೇಡವಾಗಿತ್ತು, ಅದನ್ನು ಮಾಡಿದ್ದಾರೆ. ಈ ವಿಡಿಯೋ ಇನ್ನು ಯಾರ್ಯಾರಿಗೆ ಇದು ವಾಟ್ಸಪ್ದು ಅಪ್ಡೇಟ್ ಬಂದಿಲ್ಲ, ಬಂದಿರುತ್ತೆ, ಇದು ಅಪ್ಡೇಟ್ ಬಂದಿಲ್ಲ, ಹೋಗ್ಬಿಟ್ಟು ಪ್ಲೇಸ್ಟೋರಲ್ಲಿ ಅಪ್ಡೇಟ್ ಮಾಡೋದು ಮಾಡಿ, ಆವಾಗ ಬರುತ್ತೆ. ನಿಮಗೆ ಇಷ್ಟ ಇಲ್ಲ ಅಂದರೆ ಮಾಡಬೇಡಿ, ಇಷ್ಟ ಇದ್ದರೆ ಮಾಡಿ. ನನಗೆ ನಾನು ಗೊತ್ತಿಲ್ಲದೆ ಮಾಡಿದೆ ನಿನ್ನೆ ಅಪ್ಡೇಟು, ಮತ್ತು ವಾಟ್ಸಪ್ ನೋಡೋಷ್ಟರಲ್ಲಿ ಈ ಥರ ಆಗಿತ್ತು. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಹೊಸ ಬೆಳಕು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಎಲ್ಲರ ಆಶೀರ್ವಾದದಿಂದ 205 ಸಬ್ಸ್ಕ್ರೈಬರ್ಸನ್ನು ನಾವು ತಲುಪಿದ್ದೀವಿ. ದಯವಿಟ್ಟು ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಧನ್ಯವಾದಗಳು.